ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ 94.
ಪ್ರಪ್ರಥಮವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನನ್ನದು ಸೇವೆ ಅಲ್ಲ, ಯಾಕೆಂದರೆ ನಾನು ಮಾಡೋ ಕೆಲಸಕ್ಕೆ ಹಣ ತಗೋತೀನಿ, ಹಾಗಾಗಿ ಅದು ಸೇವೆ ಆಗುತ್ತೆ. ನಿಸ್ವಾರ್ಥವಾಗಿ ಮಾಡಿದಾಗ ಮಾತ್ರ ಸೇವೆ ಆಗುತ್ತೆ. ಆದರೆ ನಾನು ಮಾಡೋದು ವೃತ್ತಿ, ಇದರಲ್ಲಿ ಶ್ರದ್ಧೆ ಇಟ್ಟು ಮಾಡೋ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಇದನ್ನು ನನ್ನ ಕೈಯಲ್ಲಿ ಆ ಶಕ್ತಿ ಇದ್ದಷ್ಟು ಸಮಯ ಮಾಡೋ ಪ್ರಯತ್ನವನ್ನು ಮಾಡ್ತೀನಿ. ರೋಗಿಗಳಿಂದ ಶುಶ್ರೂಷೆ ಪಡೆಯೋಕ್ಕೆ ಬಂದವರಿಂದ ಸಾಕಷ್ಟು ಅನುಭೂತಿ, ಪ್ರೇರೇಪಣೆ, ಪ್ರಶಂಸೆಗಳನ್ನು ಪಡೆದಿದ್ದೀನಿ. ಸೊ ಅದೇ ನನಗೆ ಉತ್ಸಾಹ. ಈ ರೋಟ್ರಿ ಅಂತೂ ನನ್ನ ಈ ಜಂಜಾಟವನ್ನು ಸ್ವಲ್ಪ ಮರೆಸಲಿಕ್ಕೆ ತುಂಬ ಸಹಾಯ ಆಗ್ತಾಯಿದೆ. ರೋಟರಿ ಮಿತ್ರರಿಗೆ ನಾನು ತುಂಬ ಆಭಾರಿಯಾಗಿರ್ತೀನಿ. ಯಾವಾಗಲೂ ಅಂದ್ಕೊಳ್ಳೋದು, ರೋಟರಿಯಲ್ಲಿ ಒಂದು ವಿಶೇಷವಾದಂದರೆ ಪ್ರತಿ ವರ್ಷ ಬದಲಾವಣೆ ಕಾಣುತ್ತೆ. ಬದಲಾವಣೆ ಕಂಡಂಗೂ ಹೊಸ ಹೊಸ ವಿಚಾರಗಳು ಬರ್ತವೆ, ಹೊಸ ಹೊಸ ಕಾರ್ಯಕ್ರಮಗಳು ಆಯೋಜಿಸಲಿಕ್ಕಾಗುತ್ತೆ, ಹೊಸತನ್ನು ನಾವು ತರಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದಿದ್ದರೆ ಅದು ನಿಂತು ನೀರಾಗಿಬಿಡುತ್ತೆ. ಹಾಗಾಗಿ ಈ ವರ್ಷ ಈ ಸಾಲಿನ 25-26ನೇ ಸಾಲಿನ ಸಾರಥ್ಯವನ್ನು ವಹಿಸಿಕೊಂಡಂಥ ಹರ್ಷ ಕಾಮತ್ರವರು ಸಹ ಅತ್ಯಂತ ಉತ್ಸಾಹಿ, ಅವರ ಟೀಮ್ ಸಹ ಅಷ್ಟೇ ಉತ್ಸಾಹವಾದದ್ದು. ಹೊಸ ಕಾರ್ಯಕ್ರಮಗಳೊಂದಿಗೆ ಜನರನ್ನು ಸೇವೆಯನ್ನು ಮಾಡಲಿಕ್ಕೆ, ಯಾಕಂದರೆ ರೋಟರಿ ಮಾಡೋದು ನಿಜವಾಗಿ ಸೇವೆ ಅಂತ ನಾನು ಭಾವಿಸ್ತೀನಿ. ಅಲ್ಲಿ ಏನೂ ಅಪೇಕ್ಷೆ ಪಡೋದಿಲ್ಲ. ಹಾಗಾಗಿ ಇಂಥ ಕಾರ್ಯಕ್ರಮಗಳು ಇನ್ನೂ ಮುಂದುವರಿಯಲಿ. ರೋಟರಿ ಸಂಸ್ಥೆ ಶಿವಮೊಗ್ಗ ಮಿಡ್ಟೌನ್ ಇನ್ನೂ ನಗರದಲ್ಲಿ ಒಳ್ಳೆಯ ಹೆಸರನ್ನು ಪಡೆಯಲಿ ಅಂತ ಆಶಿಸ್ತಾ ನಾನು.